ನಮಸ್ಕಾರ ಸ್ನೇಹಿತರೆ, ಅರಣ್ಯ ಇಲಾಖೆಗೆ ಸಂಬಂಧಿಸಿದಂತೆ ಒಂದಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಅರಣ್ಯ ಇಲಾಖೆಗೆ ಸಂಬಂಧಿಸಿದಂತೆ ಒಂದಿಷ್ಟು ಹುದ್ದೆಗಳು ಖಾಲಿ ಇವೆ. ಆ ಒಂದು ಖಾಲಿ ಇರುವಂಥ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಒಬ್ಬರು ಶಾಸಕರು ಆಗ್ರಹ ನೀಡಿದ್ದಾರೆ. ಅದು ಏನು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತಾ ಇದ್ದೇನೆ ನೋಡಿ. ಬೇಸಿಗೆಯಲ್ಲಿ ಕಾಡ್ಗಿಚ್ಚು ನಿಯಂತ್ರಣ ಮತ್ತು ಅರಣ್ಯ ಸಂರಕ್ಷಣೆ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯಲ್ಲಿ ಖಾಲಿ ಇರುವ ಸಾವಿರಾರು ಹುದ್ದೆಗಳನ್ನು ಭರ್ತಿ ಮಾಡುವಂತೆ ಶಾಸಕ ಡಾಕ್ಟರ್ ಧನಂಜಯ್ ಸರ್ಜಿ ಆಗ್ರಹಿಸಿದರು. ವಿಧಾನ ಪರಿಷತ್ನಲ್ಲಿ ಮಂಗಳವಾರ ಶೂನ್ಯ ವೇಳೆಯಲ್ಲಿ, ಅಂದರೆ ಶೂನ್ಯ ವೇಳೆ ಅಂದರೆ ಕ್ವಶನ್ ಅವರ್ ಮುಗಿದ ನಂತರ ಇದು ಸ್ಟಾರ್ಟ್ ಆಗುತ್ತೆ. ಆ ಒಂದು ವೇಳೆಯಲ್ಲಿ ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ ಜನವರಿ 19ರಂದು ಪ್ರಕಟವಾದ ಚಾರ್ಮಾಡಿ ಮಲಯ ಮಾರುತ ಗುಡ್ಡದಲ್ಲಿ ಬೆಂಕಿ ವರದಿಯನ್ನು ಪ್ರಸ್ತಾಪಿಸಿ, ರಾಜ್ಯದಲ್ಲಿ ಬೇಸಿಗೆಯ ಬಿಸಿ ಹೆಚ್ಚಾಗುತ್ತಿದ್ದಂತೆ ಕಾಡ್ಗಿಚ್ಚಿನ ಆತಂಕ ತೀವ್ರಗೊಂಡಿದೆ. ಚಾರ್ಮಾಡಿ, ಕುದುರೆಮುಖ ಸೇರಿದಂತೆ ರಾಜ್ಯದ ಪ್ರಮುಖ ಅರಣ್ಯ ಪ್ರದೇಶಗಳಲ್ಲಿ ಕಾಣಿಸಿಕೊಳ್ಳುತ್ತಿರುವ ಬೆಂಕಿ ಅವಘಡಗಳು ಪರಿಸರ ಪ್ರೇಮಿಗಳು ಹಾಗೂ ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿವೆ. ಈ ಕಾಡ್ಗಿಚ್ಚನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸಬೇಕಾದ ಅರಣ್ಯ ಇಲಾಖೆಯಲ್ಲಿ ಸಾವಿರಾರು ಹುದ್ದೆಗಳು ಖಾಲಿ ಇರುವುದು ಪರಿಸ್ಥಿತಿಯನ್ನು ಮತ್ತಷ್ಟು ಬಿಗಡಾಯಿಸುವಂತೆ ಮಾಡಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಕಾಡ್ಗಿಚ್ಚಿನಿಂದಾಗಿ ಅಮೂಲ್ಯ ಔಷಧೀಯ ಸಸ್ಯಗಳು ಮತ್ತು ಅಳಿವಿನಂಚಿನಲ್ಲಿ ಇರುವ ಜೀವವೈವಿಧ್ಯಗಳ ನಾಶವಾಗುತ್ತಿದ್ದು, ಅರಣ್ಯ ಸಮತೋಲನ ಮೇಲೆ ಗಂಭೀರ ಪರಿಣಾಮ ಬೀರುತ್ತಿದೆ. ಇಂದಿನ ಆಧುನಿಕ ಯುಗದಲ್ಲೂ ಇಂತಹ ವಿಪತ್ತುಗಳನ್ನು ತಡೆಗಟ್ಟಲು ಸಾಧ್ಯವಾಗದಿರುವುದು ನಾಗರಿಕ ಸಮಾಜಕ್ಕೆ ದೊಡ್ಡ ಸವಾಲಾಗಿದೆ. ಪ್ರಸ್ತುತ ರಾಜ್ಯದಲ್ಲಿ ಇಲ್ಲಿ ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ, 591 DRFO ಅಂದರೆ ಡೆಪ್ಯೂಟಿ ರೇಂಜ್ ForestOfficer ಸುಮಾರು 591 ಖಾಲಿ ಇವೆ. ಮತ್ತು 2621 ForestGuard ಅಂದರೆ ಬೀಟ್ ಫಾರೆಸ್ಟರ್ ಏನಂತೀವಲ್ಲ, ಈ ಹೆಸರು ಚೇಂಜ್ ಮಾಡಿದ್ದಾರೆ ನೋಡಿ. ಹಾಗೂ 1707 ಫಾರೆಸ್ಟ್ ವಾಚರ್ಸ್ ಅಂದರೆ 10th ಮೇಲೆ ಇದೆ ನೋಡಿ, ಸೇರಿದಂತೆ ಒಟ್ಟು ಸಾವಿರಾರು ಹುದ್ದೆಗಳು ಭರ್ತಿಯಾಗದೆ ಉಳಿದಿವೆ. ಸಿಬ್ಬಂದಿ ಕೊರತೆಯಿಂದಾಗಿ ಅರಣ್ಯ ರಕ್ಷಣೆಯ ಕಾರ್ಯಕ್ಕೆ ಹಿನ್ನಡೆಯಾಗುತ್ತಿದೆ. ಸರ್ಕಾರ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವುದಲ್ಲದೆ ಆಧುನಿಕ ತಂತ್ರಜ್ಞಾನದ ಉಪಕ್ರಮಗಳೊಂದಿಗೆ ಕಟ್ಟುನಿಟ್ಟಿನ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಅವರು ಒತ್ತಾಯಿಸಿದರು ಸದನದಲ್ಲಿ. ನೋಡಿ ಸ್ನೇಹಿತರೆ, ಈ ಒಂದು ಅರಣ್ಯ ಇಲಾಖೆಯಲ್ಲಿ ಹಲವಾರು ಹುದ್ದೆಗಳು ಖಾಲಿ ಇವೆ. ಯಾವುದೇ ಸರ್ಕಾರ ಬಂದರೂ ಕೂಡ ಅಷ್ಟು ಹುದ್ದೆಗಳು ತುಂಬುವುದಿಲ್ಲ. ಹಾಗಾಗಿ ಸುಮಾರು 591 DRFO ಖಾಲಿ ಇರುವೆ. ಅದರಲ್ಲಿ ಸುಮಾರು 200ರಿಂದ 300 ಈಗ ತುಂಬಿಕೊಳ್ಬೇಕು. ಮತ್ತು 2621 ಬೀಟ್ ಫಾರೆಸ್ಟ್ ಅಂದರೆ ForestGuard ಇವೆ. ಸುಮಾರು 2621 ಅಂದರೆ ಭಾಳ ಪೋಸ್ಟೇ ಖಾಲಿ ಇವೆ. ಹಾಗಾಗಿ ಅರಣ್ಯ ಇಲಾಖೆ ಹಾಗೂ ಕರ್ನಾಟಕ ಸರ್ಕಾರ ಈ ಒಂದು ForestGuard ಮತ್ತು ಫಾರೆಸ್ಟ್ ವಾಚರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮತ್ತೊಮ್ಮೆ ನೋಟಿಫಿಕೇಷನ್ ಹೊರಡಿಸ್ಬೇಕಂತ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದು, ಖುದ್ದಾಗಿ ಸರ್ಕಾರದಲ್ಲಿರುವಂಥ ಶಾಸಕರೇ ಕೂಡ ಈ ಒಂದು ಇದು ಕೊಟ್ಟಿದ್ದಾರೆ, ವರದಿಯನ್ನು ನೀಡಿದ್ದಾರೆ, ಸದನದಲ್ಲಿ ಚರ್ಚೆ ಕೂಡ ಮಾಡಿದ್ದಾರೆ. ಹಾಗಾಗಿ ಸುಮಾರು 540 ಬೀಟ್ ಫಾರೆಸ್ಟ್ ಈಗಾಗಲೇ ನಡೆದಿದೆ, ಪ್ರೊಸೆಸ್ ನಡೆದಿದೆ, ಇನ್ನೇನು ಟ್ರೈನಿಂಗ್ ಹಂತದಲ್ಲಿದೆ. ಅದು ಕೂಡ ಈಗ ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ, ಮುಂದೆ ತಿಳಿಸ್ತೇನೆ. ಅದಕ್ಕೆ ಸಂಬಂಧಿಸಿದಂತೆ 1707 ಫಾರೆಸ್ಟ್ ವಾಚರ್ಸ್ ಕೂಡ ಇವೆ. ಹಾಗಾಗಿ ಇದರ ಕೂಡ ಒಂದು 400 ಫಾರೆಸ್ಟ್ ವಾಚರ್ಸ್ ಮತ್ತು 621 ForestGuard notification expect ಮಾಡ್ಬೋದು ಮುಂದಿನ ದಿನಮಾನಗಳಲ್ಲಿ. ಈ ಒಂದು ForestGuard training allocate ಮಾಡಿದ್ದಾರೆ ಆಲ್ರೆಡಿ. ಹೀಗಾಗಿ ಈ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತಿದ್ದಂತಲೇ ಹೊಸ ನೋಟಿಫಿಕೇಷನ್ ಬರಬಹುದು. ಯಾಕೆಂದರೆ ಬೇಸಿಗೆಯಲ್ಲಿ ಕಾಡ್ಗಿಚ್ಚು ಹೆಚ್ಚಾಗುತ್ತಿದೆ ಎಂದು ಸಚಿವರೇ ಕೊಟ್ಟಂತಹ ಮಾಹಿತಿಯ ಅನುಸಾರವಾಗಿ ಈ ಒಂದು ನೋಟಿಫಿಕೇಷನ್ ಆಗುವ ಸಾಧ್ಯತೆ ಇದೆ ಮತ್ತೊಮ್ಮೆ ForestGuard. ಇಲ್ಲಿ ಕೂಡ ಮತ್ತು ಇನ್ನೊಂದಿಷ್ಟು ಹುದ್ದೆಗಳು ಖಾಲಿ ಇವೆ. ಅರಣ್ಯ ಇಲಾಖೆಯಲ್ಲಿ ಖಾಲಿ ಇರುವ ಅದೇ Deputy Range Forest Officer cum Surveyor ಹುದ್ದೆಗಳ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರ ಸಹಮತಿಯನ್ನು ನೀಡಿರುತ್ತದೆ. ಅದರಂತೆ ಸದರಿ ಹುದ್ದೆಗಳು ಭರ್ತಿ ಮಾಡುವ ಪ್ರಕ್ರಿಯೆ ಪ್ರಾರಂಭವಾಗಬೇಕಾಗಿದೆ. ಇನ್ನೇನು DRFOಗಳಿಗೆ ನೋಟಿಫಿಕೇಷನ್ ಹೊರಡಿಸುವಂಥ ಒಂದೇ ಮಾತ್ರ ಬಾಕಿ ಇದೆ. ಹಾಗಾಗಿ ನೋಟಿಫಿಕೇಷನ್ ಬಂದೇ ಬರುತ್ತೆ. ಇನ್ನೊಂದು ಸ್ನೇಹಿತರೆ, ನಿಮಗೆ ಇನ್ನೊಂದು ಮಾಹಿತಿ ತೆಗೆದುಕೊಂಡು ಬಂದಿದ್ದೇನೆ. ಅರಣ್ಯ ಇಲಾಖೆ ಸಂಬಂಧಿಸಿದಂತೆ ಗಸ್ತು ಅರಣ್ಯ ಪಾಲಕ ಹುದ್ದೆಗಳಿಗೆ ತರಬೇತಿಯಾಗದೇ ಇರುವ ಗಸ್ತು ಅರಣ್ಯ ಪಾಲಕರುಗಳಿಗೆ ಬುನಾದಿ ತರಬೇತಿ ನೀಡುವ ಕುರಿತು ಈ ಒಂದು ಕನಸಿನ ಹುದ್ದೆ ಆಗಿರುವಂತಹ ForestGuard ಅಥವಾ ಬೀಟ್ ಫಾರೆಸ್ಟರ್ ಹುದ್ದೆಗೆ ಆಯ್ಕೆಯಾಗಿರುವಂಥ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳುತ್ತಾ, ನೋಡಿ ಸ್ನೇಹಿತರೆ, ನಿಮಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹೊಸದಾಗಿ ನೇರ ನೇಮಕಾತಿ ಹೊಂದಿದ ಗಸ್ತು ಅರಣ್ಯ ಪಾಲಕರುಗಳಿಗೆ ಶೀಘ್ರದಲ್ಲಿಯೇ ಎಲ್ಲ ತರಬೇತಿ ಕೇಂದ್ರಗಳಲ್ಲಿ ವೃತ್ತಿ ಬುನಾದಿ ತರಬೇತಿಯನ್ನು ಪ್ರಾರಂಭಿಸಲು ತೀರ್ಮಾನಿಸಲಾಗಿದೆ. ಅದರಂತೆ ಈಗಾಗಲೇ ಕರ್ತವ್ಯ ನಿರ್ವಹಿಸುತ್ತಿರುವ ಹಾಗೂ ಬುನಾದಿ ತರಬೇತಿ ಆಗದೇ ಇರುವ ಗಸ್ತು ಅರಣ್ಯ ಪಾಲಕರಿಗೂ ಸಹ ಬುನಾದಿ ತರಬೇತಿಯನ್ನು ನೀಡಲು ತೀರ್ಮಾನಿಸಲಾಗಿರುತ್ತದೆ. ಆದ್ದರಿಂದ ತಮ್ಮ ವೃತ್ತಕ್ಕೆ ಸಂಬಂಧಿಸಿದ ಕರ್ತವ್ಯ ನಿರ್ವಹಿಸುತ್ತಿರುವ ಹಾಗೂ ಬುನಾದಿ ತರಬೇತಿ ಆಗದೇ ಇರುವ ಗಸ್ತು ಅರಣ್ಯ ಪಾಲಕರ ಮಾಹಿತಿಯನ್ನು ಈ ಕೆಳಗೆ ಕಾಣಿಸಿದ ನಮೂನೆ ಭರಣ ಮಾಡಿ ಕೂಡಲೇ ಕಚೇರಿಗೆ ಸಲ್ಲಿಸಲು ತಿಳಿಸಿದೆ. ಅಂದರೆ ಕೆಲವೊಂದು ಇನ್ನೂ ಗಸ್ತು ಅರಣ್ಯ ಪಾಲಕರು ವೃತ್ತಿ ತರಬೇತಿ, ಬುನಾದಿ ತರಬೇತಿ ಆಗದಿರುವ ಕಾರಣ ಕೆಲವೊಂದು ಗಸ್ತು ಅರಣ್ಯ ಪಾಲಕರು ಮತ್ತು ತರಬೇತಿಗೆ ಕೊಟ್ಟಿದ್ದಾರೆ, ನಿಯೋಗಿಸಿದ್ದಾರೆ. ಇನ್ನು 540 ಗಸ್ತು ಅರಣ್ಯ ಪಾಲಕರಿಗಂತೂ ಟ್ರೈನಿಂಗ್ ಬುನಾದಿ ತರಬೇತಿ ಇದ್ದೇ ಇರುತ್ತೆ. ಹಾಗಾಗಿ ಸ್ನೇಹಿತರೆ, ಮುಂದೆ ಬರುವಂಥ ForestGuard ಮತ್ತು ಫಾರೆಸ್ಟ್ ವಾಚರ್ಗೆ PUC ಮತ್ತು 10th percentage ಹಿಡಿತಾರೋ ಇಲ್ವೋ ಅಂತ ಭಾಳಷ್ಟು ಗೊಂದಲ ಇದೆ. ಯಾರು ಕೂಡ ಇದ್ರ ಬಗ್ಗೆ ಕ್ಲಾರಿಫೈ ನೀಡ್ತಾ ಇಲ್ಲ. ಎಲ್ಲ ಇಲಾಖೆಯಲ್ಲಿರುವಂಥ ಸಿಬ್ಬಂದಿಗಳೇ ಮಾಹಿತಿಯನ್ನು ನೀಡುತ್ತಿಲ್ಲ. ಏಕೆಂದರೆ ಈ ಕರೋನಾ ಬ್ಯಾಚ್ನಲ್ಲಿ ಪಾಸಾಗಿರುವಂಥ ಅಭ್ಯರ್ಥಿಗಳು ಭಾಳಷ್ಟು ಸ್ಕೋರ್ ಮಾಡಿದಿರುವುದರಿಂದ ಉಳಿದೆಲ್ಲರಿಗೂ ಅನ್ಯಾಯ ಆಗುತ್ತೆ ಅಂಥೇಳಿ ಈ ಒಂದು ಇಲಾಖೆ ಸಂಬಂಧಿಸಿದಂತೆ ForestGuard ಮತ್ತು ಫಾರೆಸ್ಟ್ ವಾಚರ್ CET ಆಧಾರದ ಮೇಲೆ ತೆಗೆದುಕೊಳ್ಳಬಹುದು. ಏನು ಆಗುತ್ತೆ ಅಂತ ಮುಂದೆ ನೋಟಿಫಿಕೇಷನ್ ಬಂದ ಮೇಲೆ ಗೊತ್ತಾಗುತ್ತೆ. ಹಾಗಾಗಿ ಅಲ್ಲಿವರೆಗೂ ಕಾಯ್ದು ನೋಡಬೇಕಾಗುತ್ತೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಮಾಹಿತಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.